ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಲಿಂಗಾಯತರ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೃದಯಹೀನರಾಗಿ ನಡೆದುಕೊಂಡಿದ್ದಾರೆ. ಮತ್ತೆ ಸರ್ಕಾರದ ವಿರುದ್ಧ ಹರಿಹಾಯ್ದ ಜಯ ಮೃತ್ಯುಂಜಯ ಸ್ವಾಮೀಜಿ. ಹುಕ್ಕೇರಿ ತಾಲೂಕಿನಾದ್ಯಂತ ಪಂಚಮಸಾಲಿಗಳ ಮನೆ ಮನೆಗೆ ಭೇಟಿ ನೀಡಿ ಪ್ರತಿಜ್ಞಾ ಕ್ರಾಂತಿ ಬಸವ ರಕ್ಷಣೆ ಮೂಲಕ ಸಂಕ್ರಾಂತಿಯಿಂದ ಪ್ರಾರಂಭವಾದ ಎಂಟನೇ ಹಂತದ ಚಳುವಳಿ ಹೋರಾಟ ಇಂದು ಹುಕ್ಕೇರಿ ತಾಲೂಕಾ ಲಿಂಗಾಯತ ಪಂಚಮಸಾಲಿ ವಕೀಲರ ಪರಿಷತ್ ಅಧ್ಯಕ್ಷ ನ್ಯಾಯವಾದಿ ಕೆ ಬಿ ಕುರ್ಬೆಟ್ ಅವರ ಮನೆಗೆ ಭೇಟಿ ನೀಡಿ ಜಯ ಮೃತ್ಯುಂಜಯ ಸ್ವಾಮೀಜಿ ನಮ್ಮ ಹೋರಾಟ ನಿಲ್ಲದು, ಸರ್ಕಾರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಜಯ ಮೃತ್ಯುಂಜಯ ಸ್ವಾಮೀಜಿ ಬರುವಂತ ಚುನಾವಣೆಗಳಲ್ಲಿ ತಕ್ಕ ಶಿಕ್ಷೆ ಆಗಲಿದೆ ಎಂದು ಇದೇ ವೇಳೆ ಹೇಳಿದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಇನ್ನು ಈ ಸರ್ಕಾರ ಬಳಿಗೆ ನಾವು ಮೀಸಲಾತಿ ಕೇಳೋದು ಅಷ್ಟು ಯಾಕೆ ಯಾಕಂದರೆ ಮುಖ್ಯಮಂತ್ರಿಗಳಾದಂಥವರು ಸೌಜನ್ಯಕ್ಕೆ ನಮ್ಮನ್ನು ಸ್ಪಂದಿಸಬೇಕಾಗಿತ್ತು, ಕರೆದು ಮಾತಾಡಬೇಕಾಗಿತ್ತು, ಮಾತಾಡಲಿಲ್ಲ. ಕೊನೆಗೆ ಗಾಯದ ಮೇಲೆ ಬರೆ ಎಳೆದಂಗೆ ಅಧಿವೇಶನದಲ್ಲಿ ನಮ್ಮ ಸಮಾಜ ಕೇಳುವಂಥ ಮೀಸಲಾತಿ ಅಸಂವಿಧಾನಿಕ ಅಂತ ಶಬ್ದ ಬಳಸಿದ್ರು, ಸಂವಿಧಾನ ವಿರೋಧಿ ಅಂತ ನಮಗೆ ಭಾಳ ದೊಡ್ಡ ಅವಮಾನ ಮಾಡಿದರು. ಆ ಹಿನ್ನೆಲೆ ಒಳಗೆ ಮೀಸಲಾತಿ ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತ ಶಬ್ದನ ಬಳಸಿದರು. ಹಿಂಗೆಲ್ಲ ಇದ್ದ ಮೇಲೆ ಈ ಪುಣ್ಯಾತ್ಮ ಇರೋವರೆಗೂ ಈ ಸರ್ಕಾರಕ್ಕೆ ಮೀಸಲಾತಿ ಕೇಳೋದಕ್ಕಿಂತ ಹಳ್ಳಿಹಳ್ಳಿಗೆ ಹೋಗಿ ಈ ಸರ್ಕಾರ ನಮ್ಮ ಮೇಲೆ ಮಾಡಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆಯನ್ನು, ನಮ್ಮ ಮೇಲೆ ಮಾಡಿರ್ತಕ್ಕಂಥ ದೌರ್ಜನ್ಯವನ್ನು, ದಬ್ಬಾಳಿಕೆಯನ್ನು ಪ್ರತಿ ಹಳ್ಳಿಯ ಪ್ರತಿ ಪಂಚಮಸಾಲಿಗೂ ತಿಳಿಸಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನು, ಎಂಟನೇ ಹೋರಾಟವನ್ನು ಈಗಾಗಲೇ ಕೂಡಲ ಸಂಗಮದಿಂದ ಸಂಕ್ರಾಂತಿಗೆ ಶುರು.
ಹಿಂದೆ ಅಧಿಕಾರಕ್ಕೆ ಬರೋ ತನಕ ಏನಾಯ್ತಲ್ಲ, ನಿಮ್ಮ ಜೊತೆ ಎಲ್ಲರೂ ಸಚಿವರು, ಶಾಸಕರು ಎಲ್ಲರೂ ಇದ್ದರು. ಆಗ ಈಗ ಈ ಹೋರಾಟದಲ್ಲಿ ಈ ಎಂಟನೇ ಚಳುವಳಿ ತಾವು ಮಾಡ್ತಾ ಇದ್ದೀರಲ್ಲ, ಅವರು ಯಾಕೋ ಹಿಂಜರಿತಾ ಇದ್ದಾರಲ್ಲ ಶಾಸಕರು, ಸಚಿವರು.
ಈಗೇನು ರೂಲಿಂಗ್ ಪಾರ್ಟಿಗಿರ್ತಕ್ಕಂಥ ಹನ್ನೆರಡು ಜನ ಶಾಸಕರಲ್ಲಿ ನಮಗಿಬ್ಬರು ಬಹಿರಂಗ ಬೆಂಬಲ ಕೊಟ್ಟಿದ್ದಾರೆ. ಉಳಿದವರೆಲ್ಲ ಅಧಿಕಾರ ಆಸೆಗೋಸ್ಕರವಾಗಿ, ಹಣದ ದುರಾಸೆಗೋಸ್ಕರವಾಗಿ ಬಹಿರಂಗ ಬರದೇ ಇರ್ಬೋದು. ಆದರೆ ಇಬ್ಬರು ಜನ್ಮ ಕೊಟ್ಟ ಸಮಾಜಕ್ಕೆ ಮೋಸ ಮಾಡಬಾರ್ದು ಅಂತೇಳಿ ಒಂದು ಧಾರವಾಡ ಗ್ರಾಮೀಣ ಮತಕ್ಷೇತ್ರ ವಿನಯ್ ಕುಲಕರ್ಣಿ, ಕಾಗವಾಡ ಶಾಸಕರಾಗಿರ್ತಕ್ಕಂಥ ರಾಜು ಕಾಗೆ ಇಬ್ಬರು ನಮಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಖಂಡನೆ ಮಾಡಿದ್ದಾರೆ, ಸರ್ಕಾರದ ನೀತಿಯನ್ನು ಖಂಡಿಸಿದ್ದಾರೆ, ನಮ್ಮ ಜೊತೆಗೆ ಇರ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲೇ ಒಂದು ಕಡೆ ಸತ್ಯಕ್ಕೆ ಬೆಲೆ ಐತೆ, ಒಂದು ಇಬ್ಬರು ಪುಣ್ಯಾತ್ಮರು ಇವತ್ತಿನ ಸರ್ಕಾರ ಮಾಡ್ತಕ್ಕ ಅನ್ಯಾಯದ ಧ್ವನಿ ಎತ್ತ ಅನ್ನೋದು ಸಮಾಧಾನ ಐತಿ. ಉಳಿದವ್ರು ಎತ್ತಬೇಕಾಗಿತ್ತು. ಮತ್ತು ಮನುಷ್ಯನ ಸ್ವಭಾವ ಅಧಿಕಾರ ಆಸೆಗೋಸ್ಕರವಾಗಿ, ಹಣದ ದುರಾಸೆಗೋಸ್ಕರವಾಗಿ ಜನ್ಮ ಕೊಟ್ಟ ಸಮಾಜಕ್ಕೂ ಮೋಸ ಮಾಡುವಂಥದ್ದು ಚೆನ್ನಮ್ಮ ಕಾಲದಾಗ ಬಂದೈತಿ, ಇವತ್ತು ಐತೆ. ಅದ್ರ ಬಗ್ಗೆ ನಾವು ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೊನೆ ಪಕ್ಷ ನಮಗೇನು ಅವ್ರ ಬಗ್ಗೆ ಕಾಳಜಿಯಪ್ಪ ಅಂದರೆ ಮಾಜಿಗಳಿದ್ದಾಗಾದ್ರೂ ಹೋರಾಟಕ್ಕೆ ಬೆಂಬಲ ಕೊಟ್ಟ ಅನ್ನೋದು ಸಮಾಧಾನ ಹಿಡ್ಕೊಂಡು ಹೋರಾಟ.
ಗೌಡ್ರಂತೂ ಆನೆ ಬಲ, ಅವ್ರು ಯಾವತ್ತೂ ನಮ್ಮ ಜೊತೆಗಿದ್ದಾರೆ. ಅವ್ರ ಸರ್ಕಾರ ಇದ್ದಾಗಲೂ ಸರ್ಕಾರದ ಅಧಿಕಾರವನ್ನು ಮೀರಿ ಹೋರಾಟ ಮಾಡಿ ನ್ಯಾಯ ಕೊಡಿಸೋ ಪ್ರಯತ್ನ ಪಟ್ಟರು. ಇವತ್ತು ಅವ್ರ ಸರ್ಕಾರ ಇಲ್ಲ ಅಂದರೂ ಹೋರಾಟ ಮಾಡಕತ್ತೆ ಅಂತ ಅನೇಕ ಪ್ರಾಮಾಣಿಕ ನಿಸ್ವಾರ್ಥ ಇಲ್ಲಿ ಎ ಬಿ ಪಾಟೀಲ್ ಅಂತವರು, ಅನೇಕರು ಪ್ರಾಮಾಣಿಕ ನಿಸ್ವಾರ್ಥ ರಾಜಕಾರಣಿಗಳು. ಆ ಕಡೆ ನಮ್ಮ ಸಿ ಸಿ ಪಾಟೀಲರು, ಈರಣ್ಣ ಕಡಾಡಿಯವರು, ಅರವಿಂದ್ ಬೆಲ್ಲದು, ಆ ಕಡೆ ನಮ್ಮ ಅನೇಕ ಶಿವಶಂಕರ್, ಅನೇಕರು ನಮ್ಮ ಜೊತೆಗಿದ್ದಾರೆ. ಕೊನೆ ನಾವು ಜನಪ್ರತಿನಿಧಿಗಳ ಮೇಲೆ ಪೂರ್ತಿ ಅವಲಂಬನೆ ಆಗಿಲ್ಲ, ಜನರ ಮೇಲೆ ಅವಲಂಬನೆ ಆಗಿಲ್ಲ. ಇದು ಜನರ ಹೋರಾಟ. ನಾನು ಬಡವರ ಮೇಲೆ, ದನ ಕಾಯುವಂತಹ ವ್ಯಕ್ತಿಗಳ ಮೇಲೆ, ಕಸ ಗುಡಿಸುವಂಥ ಹಮಾಲರ ಮೇಲೆ ನಾನು ನಂಬಿಕೆ ಇಟ್ಕೊಂಡು ಹೋರಾಟ ಮಾಡಕತ್ತೀನಿ. ಹಾಗಾಗಿ ಆ ಜನರಿಗೂ ನಮ್ಮ ಮೇಲೆ ನಂಬಿಕೆ ಐತಿ, ಆ ಜನರ ಮೇಲೇನೂ ನನಗೆ ವಿಶ್ವಾಸ ಐತಿ. ಎಲ್ಲಿ ಕರೆದವ್ರು ಬರ್ತಾರೆ, ಆ ವಿಶ್ವಾಸ ಇಟ್ಕೊಂಡು ಹೋರಾಟವನ್ನು ಶುರು ಮಾಡ್ತೀನಿ.
ಆದ್ರೆ.